ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಿಲ್ಕಲ್ಪುರ ಗ್ರಾಮದಲ್ಲಿ ದೇವಾಲಯದ ಉದ್ಘಾಟನಾ ಕಾರ್ಯ ಆರಂಭಗೊಂಡಿದೆ. ಕೊಳ್ಳೇಗಾಲ ತಾಲೂಕಿನ ಸಿಲ್ಕಲ್ಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ನವಗ್ರಹ ಸಮೇತ ಶನೇಶ್ವರ ಸ್ವಾಮಿ ದೇವಾಲಯ, ಮಲೆಮಹದೇಶ್ವರ ಸ್ವಾಮಿ, anjaneya swamy ಮತ್ತು ಶ್ರೀ ಗಣೇಶ ದೇವಸ್ಥಾನದ ಉದ್ಘಾಟನಾ ಕಾರ್ಯ ನಡೆಯಿತು. ಎರಡು ದಿನಗಳ ಕಾಲ ದೇವಸ್ಥಾನದಲ್ಲಿ ಹೋಮ, ಹವನ, ಗೋಪೂಜೆ ಇನ್ನಿತರ ಪೂಜಾ ಕಾರ್ಯಗಳನ್ನ ನಡೆಸಿ ದೇವಸ್ಥಾನದ ಉದ್ಘಾಟನಾ ಕಾರ್ಯವನ್ನ ನಡೆಸಲಾಯಿತು. ದೇವಸ್ಥಾನದ ಸಂಪೂರ್ಣ ಪೂಜಾ ಕೈಂಕರ್ಯಗಳನ್ನ ಹನೂರಿನ ಪ್ರಧಾನ ಅರ್ಚಕರಾದ ದೇಶಿಕರ್ ಸಂಪತ್ ಮತ್ತು ತಂಡದವರು ನೆರವೇರಿಸಿಕೊಟ್ರು. ಈ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಸಿಲ್ಕಲ್ಪುರ, ಕಜ್ಜಿಹುಂಡಿ, ಹೊಸ ಮಾಲಂಗಿ ಬೆಟ್ಟದ ಹೊಸೂರು, ಕುಂತೂರು ಗ್ರಾಮಗಳ ಎಲ್ಲ ವರ್ಗದ ಗೋಮಿನ ಯಜಮಾನರುಗಳು ಮತ್ತು ಮುಖಂಡರುಗಳ ಸಹಕಾರದಿಂದ ದೇವಸ್ಥಾನದ ಉದ್ಘಾಟನಾ ಕಾರ್ಯ ನಡೆಯಿತು. ಈ ಸಂದರ್ಭದಲ್ಲಿ ಸಿಲ್ಕಲ್ಪುರ, ಕಜ್ಜಿಹುಂಡಿ, ಹೊಸಮಾಲಂಗಿ, ಬೆಟ್ಟದಪುರ, ಕುಂತೂರು ಗ್ರಾಮಗಳ ಎಲ್ಲಾ ಕೋಮಿನ ಯಜಮಾನರು ಮತ್ತು ಪ್ರತಿನಿಧಿಗಳು, ಮುಖಂಡರು, ಶನೇಶ್ವರ ದೇವಾಲಯದ ಪ್ರಧಾನ ಅರ್ಚಕ ಮಹದೇವಪ್ಪ, ಮುಖಂಡರಾದ ಹೊಸಮಾಲಂಗಿ ಮಹೇಶ್ ಸೇರಿದಂತೆ ಅಕ್ಕಪಕ್ಕದ ಗ್ರಾಮದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.